ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ತುಂಬಾ ಜನ ಕಮೆಂಟ್ ಅಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಕಾಮಿಡಿ ಕಿಲಾಡಿಗಳಿಗೆ ಆಡಿಷನ್ ಕೊಟ್ಟಿದ್ರಲ್ಲ ಏನಾಯ್ತು ಅಂತ. ಆ, ಈ ಸಲನೂ ಕೂಡ ನಮ್ಮ ಕಾಮಿಡಿ ಕಿಲಾಡಿಗಳಿಗೆ ನಾವು ಸೆಲೆಕ್ಟ್ ಆಗ್ಲಿಲ್ಲ. ಆ, ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ಸಲ ಅಂತೂ ನಾವು ಸೆಲೆಕ್ಟ್ ಆಗಿ ಆಗ್ತೀವಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಕುಳ್ಮುಂಡ,
ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಮುಂದಿನ ಸಲ ದೊಡ್ಡ ವೇದಿಕೆಗೆ ಬಂದೇ ಬರ್ತೀವಿ. ನಿಮ್ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ. Thank you.
ವಿಷಯ ಅಯ್ಯಯ್ಯೋ.
ಸರ್ ಎಷ್ಟಾಯ್ತು?
ಐವತ್ತು ರೂಪಾಯಿ ಅಮ್ಮ. ಇಲ್ಲ ಪ್ರಸಾದ್, ಎಷ್ಟ್ ದಿನ ಆಯ್ತಲ್ಲ ನೀನ್ ನೋಡಿ, ಏನ್ ಇಷ್ಟೊಂದು ವೀಕ್ ಆಗ್ಬಿಟ್ಟಿದೆ ಯಾಕೆ, ಏನಾಯ್ತು?
ನೀನು ಹೇಳ್ದಂಗೆ ಆಗೋಯ್ತು ಕಲ.
ಅಣ್ಣ ಬಂದರೆ
ಈಗ ತಾನೇ ಊಟಕ್ಕೆ ಹೋದ್ವಿ ಕಣಪ್ಪ, ಒಂದ್ ಹತ್ತು ನಿಮಿಷ.
ಅಣ್ಣ ಅರ್ಜೆಂಟ್ ಹೋಗ್ಬೇಕಿತ್ತು, ಒಂದ್ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಬೇಕಾದ್ರೆ.
ಎಲ್ಗೋಗ್ಬೇಕಪ್ಪ?
ಅಣ್ಣ ಜಾಲಹಳ್ಳಿ.
ಇರಿ ಬಂದೆ.
ಲವ್, ಫಸ್ಟ್ ಊಟ ಮಾಡ್ಲಾ?
ಲವ್, ಊಟನ ಸಂದಕ ಮಾಡ್ಬೋದು, ದುಡ್ಡು ಯಾರು ಕೊಟ್ಟರು?
ಲವ್, ನೀ ಇದೇ ತರ ದುಡ್ಡು ದುಡ್ಡು ಅಂತ ಊಟ ಬಿಟ್ಬಿಟ್ಟು ಆರೋಗ್ಯ ಹಾಳ್ ಮಾಡ್ಕೊಂಡ್ರ ಅದೇ ದುಡ್ಡನ್ನ ತಗೊಂಡೋಗಿ ನೀನು ಹಾಸ್ಪಿಟ್ಲ್ ಸುರಿಬೇಕಾಯ್ತಾ, ನೆನ್ಪಿರ್ಲಿ.
ಎಲ್ಲ ಟೈಮ್ ದುಡ್ಡನ್ನೆಲ್ಲ ಕಳೀತಾವನಿ.
ನಾವು ಆರೋಗ್ಯವಾಗಿದ್ರೆ ದುಡ್ಡನ್ನ ಎಷ್ಟು ಬೇಕಾದ್ರೂ ಸಂಪಾದಿಸ್ಬೋದು, ಆದ್ರೆ ದುಡ್ಡಿಂದ ಆರೋಗ್ಯನ ಸಂಪಾದಿಸಕ್ಕಾಗಲ್ಲ. ಟೈಮಿಗೆ ಸರಿಯಾಗಿ ಊಟ ಮಾಡಿ ಆರೋಗ್ಯನ ಕಾಪಾಡ್ಕೊಳ್ಳಿ.
Bye bye, tata, good bye, गया.
ರೀ ಟೀ ಕುಡಿಯೋಣ ನಡ್ರಿ.
ಹ್ಮ್, ಬರ್ಲಿ.
ಅಕ್ಕ, ನಿಮ್ ಸೆರಗತ್ತಿ ಹಾಲು ಕುಡಿಬೇಕು.
ಲೋಪರ್ ನನ್ ಮಗನ್ ಗಂಡ ರೀ, ನನ್ನೇ ಸೆರಿಗೆತ್ತು ಹಾಲ್ ಕುಡಿತ್ನಿ ಅಂತನ.
ಏ- ಏ- ಏನಂತಾನೆ?
ನಂಗೆಲ್ಲ ಕಣ ಅಂತದ್ದು ಹಾಲು ನೋಟ ಮೇಲೆ ಸೆರಗ್ ಬಿದ್ಕೊಬಿಟ್ಟಿತ್ತು, ಅದಕ್ಕೆ ಸೆರಗತ್ತು ಅಂತದ್ದು.
ನಿಂಗೆ ಏ,
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಮುಂಡದು ಸುಮ್ನೆ ಇಲ್ಲಿ.
ಬೇಡಮ್ಮ ಬೇಡಮ್ಮ ಬಿಟ್ಬಿಡ್ತೀನಿ ಅಮ್ಮ, ಬೇಡ ಅಮ್ಮ, ಪ್ಲೀಸ್ ಬೇಡಮ್ಮ, ಬೇಡಮ್ಮ, ಬಿಟ್ಬಿಡ್ತೀನಿ ಪ್ಲೀಸ್ ಅಮ್ಮ. ನನ್ನನ್ನು ಬಿಟ್ಬಿಡ್ಬೇಕಾ? ಅಯ್ಯಪ್ಪ, ಮದುವೆನೇ ಆಗ್ಬಿಟ್ಟಿದೆ.
ಬರೀ ಇಂಥದೆಯಾ?
ಲವ್ ಮಾಡಿ ಮದುವೆ ಆಗಿ ಒಂದ್ ಮಗು ಆಗಿದ್ರು ಈ ಕನ್ಸನ್ ಕತೆ ಮಾತ್ರ ಮುಗಿಲಿಲ್ಲ.
ಅಬೇ ಬಾಹರ್ ನಿಕಲ್.
ಒಳ್ಳೆ ಹುಡುಗಿ ಎಲ್ಲ ಕೆಲ್ಸ ಮಾಡ್ತಾಳ ಮದುವೆ ಆಗು ಅಂತಂದ್ರು. ಎಲ್ಲಿ ನೋಡಿದ್ರ ಬಡ್ಡಿ ನನ್ ಕೆಲೆ ಬೆಳಗಿಸ್ತಾವಳ.
ಬಾಜೆ, ಇದಕ್ಕೆ ನೀವು ಬರ್ತಾ ಇದ್ರಿ?
ನನ್ನ ಹೆಂಡತಿಗೆ ಹುಷಾರ್ಲೆಕ್ಕ ಬಂದ, ಅದಕ್ಕೆ ನಾನೇ ಬೆಳಗ್ತಾವನಿ.
ಆಹಾ, ನಿನ್ನ ಪಡೆಯಕ್ಕೆ ಅದಕ್ಕೆ ಪುಣ್ಯ ಮಾಡಿಲ್ಲ ಕಳ.
ನಿಮ್ಮ ಅಮ್ಮನ ಪಿಂಡ.
ಅವಳೆಲ್ಲ ಪುಣ್ಯ ಮಾಡಾಳ, ನಾ ಅದೇನ್ ಪಾಪ ಮಾಡಿದ್ನು.
ಲೋ ಗಂಡ ಅನ್ಸ್ಕೊಂಡ್ರವನೇ ನಂಚ್ಕೊಳಕ ಒಂದ್ ಆಮ್ಲೆಟ್ ಹಾಕೊಡ್ ಬಾ.
ಒಳಗಡೆ ಲೌಡಿ ಮಾನ ಮರ್ಯಾದೆ ಕಳೆದ್ಬಿಟ್ಟಾಯ್.
ಇದೇನ್ ಬಾವಾಜಿ ಹುಷಾರಿಲ್ಲ ಅಂತಂದ್ರಿ ಅಕ್ಕ ನೈಟಿ ಅಕ್ಕ ನೈಂಟಿ ಹೊಡಿತಾಳ.
ಅಯ್ಯೋ ದೊಡ್ಡ ಕುಡುಕ್ ಬಡಿಕಲ್ಲ, ಕುಡಿದ್ನೆ ಬಿಡ್ಸಕೈತಲ್ಲ ನನ್ ಕೈಲಿ.
ಕುಡ್ತಾ ಬಿಡ್ಸಕ್ಕಿರೋದು ಒಂದೇ ಮಾರ್ಗ,
ಅದೇ ಬಸವ ಮಾರ್ಗ.
ಹೌದು, ಮೈಸೂರಿನ ಸರಸ್ವತಿಪುರಂನಲ್ಲಿ ಹೊಸದಾಗಿ ಓಪನ್ ಆಗಿರುವ ಬಸವ ಮಾರ್ಗ ಫೌಂಡೇಶನ್ ನಲ್ಲಿ ಇದೇ ನವೆಂಬರ್ ಒಂಬತ್ತರಿಂದ ಹತ್ತೊಂಬತ್ತರವರೆಗೂ ಉಚಿತ ಕುಡಿತ ಬಿಡಿಸುವ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಶಿಬಿರದಲ್ಲಿ ಮಹಿಳೆಯರು ಹಾಗೂ ಗಂಡಸರಿಬ್ಬರಿಗೂ ಈ ಕ್ಯಾಂಪ್ ನ ಅರೇಂಜ್ ಮಾಡಿದ್ದಾರೆ. ಈ ಹತ್ತು ದಿನ ಇರೋ ಕ್ಯಾಂಪ್ ನ ಯಾರು ಅಟೆಂಡ್ ಮಾಡ್ತಾರೋ ಅವರಿಗೆ ಕ್ಯಾಂಪ್ ಮುಗಿದ ಮೇಲೆ ಸ್ಪೆಷಲ್ ಆಫರ್ ಇರುತ್ತೆ. ಇದು ಬರೀ ಎಣ್ಣೆ ಬಿಡಿಸೋ ಜಾಗ ಅಲ್ಲ, ಹಾಸ್ಪಿಟಲ್ ಕೂಡ ಹೌದು. ಕುಡ್ದು ಕುಡ್ದು ಮಾನಸಿಕವಾಗಿ ಅಸ್ವಸ್ಥರಾಗಿರುವವರಿಗೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ. ಇಲ್ಲಿ ಶುಚಿ ರುಚಿಯಾದ ಊಟ, ಮಲಗುವ ಕೊಠಡಿಗಳು, ಮನರಂಜನೆಗೆ ಟಿವಿ, ಶೌಚಾಲಯ ಹಾಗೂ ಎಲ್ಲ ರೀತಿಯ ಸೌಲಭ್ಯಗಳು ತುಂಬಾ ಚೆನ್ನಾಗಿದೆ. ನಿಮ್ಮಲ್ಲಿ ಯಾರಾದರೂ ಕುಡಿತಕ್ಕೆ ದಾಸಿಯಾಗಿದ್ದರೆ ಬಸವ ಮಾರ್ಗಕ್ಕೆ ಸೇರಿಸಿ ಕುಡಿತವನ್ನ ಬಿಡಿಸಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಳಿ.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.